ಇವಾಗ ನೋಡ್ತಾ ಇದ್ದೀರಾ, ಎಲ್ಲಾ ಚಾನೆಲ್ಗಳಲ್ಲೂ, ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲೂ ಡಿ ಬಾಸ್ ಅವ್ರದೇ ಟ್ರೆಂಡ್ ನಡೀತಾ ಇರೋದು ಈಗ. ನೋಡ್ರಿ, ಕೆಲವೊಂದು ಎಲ್ಲಾರು ಅಂತ ಹೇಳ್ತಾ ಇಲ್ಲ ನಾನು, ಕೆಲವೊಂದ್ರಲ್ಲಿ ಡಿ ಬಾಸ್ನ ಕುಗ್ಗಿಸ್ತಾ ಇದ್ದಾರೆ. ದಯವಿಟ್ಟು ಅಭಿಮಾನಿಗಳನ್ನ ನಾನು ಕೇಳ್ಕೊಳ್ಳೋದಿಷ್ಟೇ, ಅವ್ರು ಕುಗ್ಸೋ ಪ್ರಯತ್ನ ಮಾಡ್ತಿದ್ರೆ ನೀವು ಕುಗ್ಗಕ್ ಹೋಗ್ಬೇಡ್ರಿ ದಯವಿಟ್ಟು. ಬಂದೇ ಬರ್ತಾರೆ ಡಿ ಬಾಸ್ ಅವ್ರು, ಏನ್ ಅಲ್ಲೇ ಇರಲ್ಲ, ಬಂದೇ ಬರ್ತಾರೆ, ಈಚೆ ಬಂದೇ ಬರ್ತಾರೆ. ಇಷ್ಟು ಜನ ಅಭಿಮಾನಿಗಳಿದಾರಲ್ಲ, ಅಷ್ಟು ಸಾಕು ಅವ್ರಿಗೆ ಬೆಲೆ ಕಟ್ಟಕ್, ಅಷ್ಟು ಸಾಕು ಅಭಿಮಾನಿಗಳು. ದಯವಿಟ್ಟು ನೀವು ಇನ್ನೊಂದ್ ಸ್ವಲ್ಪ ಜನ ಹೇಳ್ತಾ ಇರ್ತಾರೆ, ದನ ಬೆಳ್ಕೊಂಡಂಗ್ ಬೆಳ್ಕೊಂಡವನೇ, ಸಣ್ಣನೇ ಆಗಿಲ್ಲ, ಸಿಗರೇಟ್ ಹೊಡಿತಾನೆ, ಅದು ಹೊಡಿತಾನೆ. ನಿಮ್ ದುಡ್ಡಲ್ಲ ಏನ್ ಕೊಡ್ಸ್ತಾ ಇಲ್ವಲ್ಲ, ನೀವು ಅನ್ನ ಹಾಕ್ತಾ ಇಲ್ವಲ್ಲ, ನೀವು ನಿಮ್ ದುಡ್ಡಲ್ಲಿ ಏನ್ ಅನ್ನ ಹಾಕ್ತಾ ಇಲ್ವಾ, ನಿಮ್ಮ ಅಪ್ಪನ ದುಡ್ಡಲ್ಲಿ ಏನ್ ತಿಂತಾ ಇಲ್ವಲ್ಲ? ತಿಂತಾ ಇರೋದು ಅವ್ರ ದುಡ್ಡಲ್ಲಿ, ಜೈಲೂಟ ತಿಂತಾ ಇರೋದಲ್ಲಿ, ಅದಕ್ ಬೆಲೆ ಕೊಡ್ರಿ ನೀವು. ಮತ್ತೆ ಅದೇನೋ ಶರ್ಟ್, ಪೂಮಾ ಶರ್ಟ್ ಹಾಕೊಂಡಿದ್ರು, ಬ್ರಾಂಡೆಡ್ ಟಿ ಶರ್ಟ್ ಹಾಕೊಂತಾನೆ, ಅದ್ ಹಾಕೊಂತಾನೆ, ಇದ್ ಹಾಕೊಂತಾನೆ, ಗತ್ ನೋಡು ದೌಲತ್ ನೋಡು, ದೌಲತ್ ನೋಡು ಗತ್ ನೋಡು ಅಂತ ಎಲ್ಲ ಹೇಳ್ತೀರಲ್ಲ, ನಿಮ್ ದುಡ್ಡಲ್ಲಿ ಏನ್ ಶೋಕಿ ಮಾಡ್ತಾ ಇಲ್ಲ ಅವರು, ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇಲ್ಲ. ಏ ರೇ, ಅವ್ರ ಅಪ್ಪನ ದುಡ್ಡಲ್ಲೇ ಅವ್ರು ಶೋಕಿ ಮಾಡ್ತಾ ಇಲ್ಲ ರೇ, ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದವ್ರು. ಅವ್ರ ಇಷ್ಟ ಅವ್ರು ಹಾಕೊಂತಾರೆ, ಅವ್ರದ್ದು ಗೊತ್ತು, ಅವ್ರ ದೌಲತ್ತದು. ನೀವ್ ಯಾಕ್ರಿ ಕೇಳ್ತೀರಾ ಅದು? ನಿಮ್ಗಷ್ಟು ಯೋಗ್ಯತೆ ಇದ್ರೆ ಇವ್ನ್ ಕೂದ್ಲು ಬೆಳ್ಸೋನಲ್ಲ, ಇವ್ನ್ ತೆಗ್ಯೋ, ಇವ್ನ್ ಇಷ್ಟು ಕೂದ್ಲು ಬೆಳ್ಸಿರಿ, ನಿಮ್ಗೆ ಅಷ್ಟು ಇದ್ರೆ ಸಾಕು. ನೀವು ಮಾತಾಡೋದಲ್ಲ, ಬಾಯಿಗೆ ಬಂದಂಗ್ ಮಾತಾಡೋದಲ್ಲ, ಎಷ್ಟಿದೆ ಅಷ್ಟು ಓದ್ಬೇಕು, ನ್ಯೂಸು ಸುಮ್ನಾಗ್ಬೇಕು ಅಷ್ಟೇನೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಅಭಿಮಾನಿಗಳು ಯಾವತ್ತೂ ಇರ್ತಾರೆ. ಡಿ ಬಾಸ್ ಜೈ ಡಿ ಬಾಸ್ ಅಷ್ಟೇನೆ. ಕರಿಯಾ ಫಿಲಂ ರೀ ರಿಲೀಸ್ ಆಗೈತೆ, ಇವತ್ತು ಬಂದಿದೀವಿ, ಎಲ್ಲಾರು ನೋಡ್ತಾ ಇದೀವಿ, ಖುಷಿ ಪಡ್ತಾ ಇದೀವಿ, ಬರ್ತೀವಿ ನೆಕ್ಸ್ಟ್ ರೀ ರಿಲೀಸ್ ಡೆವಿಲ್ ಬರ್ಲಿ, ನವಗ್ರಹ ರಿಲೀಸ್ ಆಗ್ಲಿ, ದಸರಾ ಟೈಮಲ್ಲಿ ನವಗ್ರಹ ರಿಲೀಸ್ ಆದ್ರೆ ಇನ್ನೂ ಖುಷಿ ನಮ್ಗೆ, ಬರ್ಲಿ.